Newsefive ಸ್ವಾಗತ. ಜುಲೈ ಇಪ್ಪತ್ತೆಂಟಕ್ಕೆ ಅದ್ದೂರಿ ಭಗೀರಥ ಜಯಂತಿ ಆಚರಣೆ, ಭಾನುವಾರ ಉಪ್ಪಾರ ಸಮುದಾಯದ ಶಕ್ತಿ ಪ್ರದರ್ಶನ. ಭಗೀರಥ ಮಹರ್ಷಿಗಳ ಜಯಂತಿಯನ್ನು ಅದ್ದೂರಿಯಾಗಿ ಜುಲೈ ಇಪ್ಪತ್ತೆಂಟರಂದು ಆಚರಣೆ ಮಾಡಲಾಗುವುದು ಎಂದು ತಾಲೂಕು ಉಪ್ಪಾರ ಸಮುದಾಯದ ಮಾಜಿ ಅಧ್ಯಕ್ಷ ಕೃಷ್ಣಸ್ವಾಮಿ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ, ಜುಲೈ ಇಪ್ಪತ್ತೆಂಟು ಭಾನುವಾರ ಬಹಳ ಅದ್ದೂರಿಯಾಗಿ ಭಗೀರಥ ಜಯಂತಿಯನ್ನು ಆಚರಿಸಲು ತೀರ್ಮಾನಿಸಿದ್ದು, ಎಲ್ಲ ಗ್ರಾಮಗಳ ಉಪ್ಪಾರ ಸಮುದಾಯದ ಮುಖಂಡರು, ಯುವಕರು ಸತ್ತಿಗೆ, ಸುರುಪಾನಿ, ಛತ್ರಿ, ಚಾಮರಗಳ ಸಮೇತ ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಬೇಕು. ವಿವಿಧ ಕಲಾ ತಂಡಗಳ ಒಟ್ಟಿಗೆ ಹಳೆ ಬಸ್ ನಿಲ್ದಾಣದ ಬಳಿ ಮೆರವಣಿಗೆಯಲ್ಲಿ ತೆರಳಲಾಗುವುದು. ಭಗೀರಥ ಮಹರ್ಷಿಗಳ ಭಾವಚಿತ್ರ ಹೊತ್ತ ಬೆಳ್ಳಿ ರಥದ ವಾಹನವು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ ಅಂತ ಹೇಳಿದರು. ಪುರಸಭಾ ಬಯಲು ರಂಗಮಂದಿರದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಸರಗೂರಿನ ಅಯ್ಯನಮಠದ ಮಹಾದೇವಸ್ವಾಮಿಯವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಸಮುದಾಯದ ಹಿರಿಯ ನಾಯಕ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಭಾಗವಹಿಸಲಿದ್ದಾರೆ. ನೂತನ ಸಂಸದ ಸುನಿಲ್ ಬೋಸ್, ಶಾಸಕ ಗಣೇಶ್ ಪ್ರಸಾದ್, ಮಾಜಿ ಶಾಸಕ ನಿರಂಜನ್ ಕುಮಾರ್ ಸೇರಿದಂತೆ ಹಲವರು ಆಗಮಿಸಲಿದ್ದಾರೆ ಅಂತ ತಿಳಿಸಿದರು.
ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಭಾನುವಾರ ದಿನ ದಿನದಂದು ಶ್ರೀ ರಾಜ ಮಹರ್ಷಿ ಭಗೀರಥ ಜಯಂತ್ಯೋತ್ಸವವನ್ನು ಗುಂಡ್ಲುಪೇಟೆಯಲ್ಲಿ ಗುಂಡ್ಲುಪೇಟೆನ ತಾಲೂಕಿನ ಎಲ್ಲ ಜನತೆಗಳು, ಗಡಿಕಟ್ಟೆ ಯಜಮಾನರುಗಳು ಮತ್ತು ಎಲ್ಲ ಜನಪ್ರತಿನಿಧಿಗಳು, ನಾವು ಗೆದ್ದಂಥ ಗ್ರಾ ಗ್ರಾಮ ಪಂಚಾಯಿತಿ ಇರ್ಬೋದು, ಈ ಎಲ್ಲ ರೀತಿಯ ಮುಖಂಡರುಗಳು, ಉಪ್ಪಾರ ಸಂಘಟನೆಗಳು, ಭಗೀರಥ ಜಯಂತಿ ಸಮಿತಿ, ಭಗೀರಥ ಉಪ್ಪಾರ ಸಂಘ, ಗಡಿಕಟ್ಟೆ ಮನೆ ಎಲ್ಲ ಗ್ರಾಮದ ಯಜಮಾನರುಗಳು, ಉಪ್ಪಾರ ಜನಜಾಗೃತಿ ಯುವ ವೇದಿಕೆ, ಎಲ್ಲ ಗ್ರಾಮದ ಉಪ್ಪಾರ ಸಂಘಗಳು, ತಾಲೂಕು ಉಪ್ಪಾರ ಯುವಕರು ಮತ್ತು ಮಹಿಳಾ ಸಂಘಗಳು, ಇವೆಲ್ಲ ಒಗ್ಗೂಟು ಚರ್ಚಿಸಿ ಒಗ್ಗಟ್ಟಾಗಿ ಈ ದಿನ ಭಾನುವಾರ ನಾವು ಈ ಗುಂಡ್ಲುಪೇಟೆಯಲ್ಲಿ ಮೆರವಣಿಗೆ ಮೂಲಕ ಶ್ರೀ ಭಗೀರಥ ಮಹರ್ಷಿಗಳಿಗೆ ನಮನ ಸಲ್ಲಿಸುತ್ತಾ ಮತ್ತು ಜಯಂತಿಯ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರ ಸಂಬಂಧವಾಗಿ ಈ ಈ ದಿನ ಪತ್ರಿಕಾಗೋಷ್ಠಿ ಕರೆದುಕೊಂಡಿದ್ದೀವಿ. ಈಗಾಗಲೇ ನಮ್ಮ ಯಜಮಾನರುಗಳು ಮತ್ತು ನಮ್ಮ ತಾಲೂಕು ಮಾಜಿ ಅಧ್ಯಕ್ಷರು ಇದಕ್ಕೆ ಸವಿಸ್ತಾರವಾಗಿ ನಿಮಗೆ ವಿವರಣೆಗಳನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಜನ ವೋಟರ್ಸೇ ಇರೋದ್ರಿಂದ ನಮಗೆ ಮುಂದಿನ ದಿನಗಳಲ್ಲಿ ಯಾವುದೇ ಪಕ್ಷಗಳು, ಯಾವುದೇ ಸರ್ಕಾರಗಳು ಅಧಿಕಾರಕ್ಕೆ ಬರಲಿ, ಅವರು ಗುರುತಿಸಿ ನಮ್ಮ ಸಂಘ ಸಂಘದ ನಮ್ಮ ಜನಗಳ ಸಮಾಜವನ್ನು ಗುರುತಿಸಿ ಒಂದು ಉತ್ತಮವಾದ ಸ್ಥಾನಮಾನಗಳನ್ನ ರಾಜಕೀಯವಾಗಿ ಕಲ್ಪಿಸಿಕೊಡ್ಬೇಕು ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳ ರಾಜಕಾರಣಿಗಳಿಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ ನಿಮ್ಮ ಪಕ್ಷ ನಿಮ್ಮ ಪತ್ರಿಕೆಗಳ ಮುಖಾಂತರ. ಜೊತೆಗೆ ಈ ಎಲ್ಲ ಗಣ್ಯರು ಬರೋದ್ರಿಂದ ನಮ್ಮ ಒಂದು ಈ ಒಂದು ಜಯಂತಿ ಯಶಸ್ವಿಯಾಗಲಿ ಮತ್ತು ಇದನ್ನು ನೀವು ಎಲ್ಲ ರೀತಿ ಪ್ರಕಟಣೆಗೊಳಿಸಿ ನಮ್ಮ ಒಂದು ಸಮಾಜದ ಒಂದು ಮುಂದೆ ಯಾವ ರೀತಿ ಮುಂದೆ ಮುಂದುವರೆದಿರೋ ಸಮಾಜಗಳಿವೆ ಆ ನಿಟ್ಟಿನಲ್ಲಿ ನಾವು ಕೂಡ ಸಾಗಬೇಕಾಗಿದೆ. ಆ ಆ ರೀತಿಯಾಗಿ ಯಾವುದೇ ರೀತಿ ಈ ಒಂದು ಮನಸ್ತಾಪಗಳು ಇಟ್ಕೊಳ್ಳದೆ ಈ ಒಂದು ಜಯಂತಿ ಯಶಸ್ವಿಯಾಗಲಿ ಅಂತ ನಾನು ಕೂಡ ಈ ಈ ಸಂದರ್ಭದಲ್ಲಿ ಬಯಸ್ತಾ ನನಗೆ ಮಾತಾಡಲು ಅವಕಾಶ ಮಾಡಿ.